ಚಕ್ರವ್ಯೂಹ ರಚಿಸಿದಂತೆ ಕಲಶದ ಅಮ್ಮ ಕೇಳು. ಬಲು ವಿಕ್ರಮದಿಂದ ವಿಕ್ರಮದಿಂದ ನಮ್ಮ.
ಮಗು ಅಭಿಮನ್ಯು, ಕೌರವೇಶ್ವರನಿಗೆ ಜಯವನ್ನು ಒದಗಿಸಿಕೊಡಬೇಕು ಎನ್ನುವ ಆಸೆಯನ್ನು ಹೊತ್ತಂತಹ ದ್ರೋಣಾಚಾರ್ಯರು ಇವತ್ತು ಏನು ಪ್ರಯತ್ನದಲ್ಲಿ ಇದ್ದಾರೆ ಎನ್ನುವುದು ನಿನ್ನ ಮಾತಿನ ಅಂಬೋಣ.
ಹಾಗೆ ಆ ಆ
ಕೌರವೇಶ್ವರನಿಗಾದರೂ ಯುದ್ಧ ನಿರ್ಣಯ ಆದ ಮೇಲೆಲ್ಲ ಗೆಲ್ಲಬೇಕು ಎನ್ನುವ ಆಸೆ ಹುಟ್ಟಿದ್ದು.
ಆ ಆ
ಯುದ್ಧ ನಿರ್ಣಯ ಆಗುವ ಪೂರ್ವದಿಂದಲೂ ಪಾಂಡವರನ್ನ ಗೆಲ್ಲಬೇಕು ಎನ್ನುವ ಅತಿಯಾದ ಆಸೆಯನ್ನು ಇರಿಸಿಕೊಂಡವ ಇಂದು ಗೆಲ್ಲಲೇಬೇಕು ಎನ್ನುವ ಘನ ತೀರ್ಮಾನಕ್ಕೆ ಬಂದು ದ್ರೋಣಾಚಾರ್ಯರನ್ನ ಪ್ರಚೋದಿಸಿದನೆ ಅಥವಾ ದ್ರೋಣಾಚಾರ್ಯರು ಕೌರವೇಶ್ವರನ್ನ ಪ್ರಚೋದಿಸಿದನೆ ಗೊತ್ತಾಗ್ಲಿಲ್ಲ ನನಗೆ.
ಆ ಖಂಡಿತವಾಗಲು ಆ ಆ ಆ ಖಂಡಿತವಾಗಲೂ ಕೌರವನ ಪ್ರೇರಣೆಯಂತೆ ಅಲ್ಲ, ದ್ರೋಣರ ಆತ್ಮವಿಶ್ವಾಸದಂತೆ ನಡೆದಿದ್ದು ಚಕ್ರವ್ಯೂಹ ರಚನೆ.
ಹಾ ಹಾ
ಅವರು ಅಭೇದ್ಯವಾದ ವ್ಯೂಹವೆನ್ನುವುದಾಗಿ ಭಾವಿಸಿಯೇ ಆ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ರಚಿಸಿದ್ದು ಮಾತ್ರ ಅಲ್ಲ ತಾಯಿ, ಪಾಂಡವರ ಪಾಲಿಗೆ ಪಂಥಾಮಾನವನ್ನು ಒಡ್ಡಿದ್ದಾರೆ.
ಏನೆಂದು?
ಒಂದು ಚಕ್ರವ್ಯೂಹವನ್ನು ಪುಡಿಗಟ್ಟುವವರು ಪಾಂಡವರಲ್ಲಿದ್ದಾರೆ ಎನ್ನುವುದಾಗಿ.
ಹಾ
ಇದನ್ನು ಕೇಳಿರುವಂತಹ ನನ್ನ ದೊಡ್ಡಪ್ಪ ಧರ್ಮರಾಯರು ಚಿಂತಾಕ್ರಾಂತರಾಗಿ ನೆಲನೋಟಕರಾಗಿ ತಲೆ ತಗ್ಗಿಸಿ ಕುಳಿತುಕೊಂಡಿರುವುದನ್ನು ನೋಡೋದಕ್ಕೆ ಅಸಾಧ್ಯವಾಗಿ ಹೋಯಿತು.
ಹಾ
ನೇರವಾಗಿ ಹೋದೆ, ದೊಡ್ಡಪ್ಪನಲ್ಲಿ ರಣವೀಳ್ಯವನ್ನ ಪಡೆದೆ ಹೊರಟು ನಿಂತಿರುವುದು ರಣಕ್ಷೇತ್ರಕ್ಕೆ.
ಮಗನೇ
ನಿನಗೆ ಪ್ರೀತಿಯೇನೋ ಮರಣದೊಸಗಿ ಕಂದ ಕಂದ,
ನಿನಗೆ ಪ್ರೀತಿ ಮರಣಕ್ಕೆ ಕಂದ.
ಏತಕ್ಕಿಂತ ಬುದ್ಧಿ ಬಂತು ಕಂದ ಕಂದ,
ನಿನಗೆ ಪ್ರೀತಿ ಮರಣಕ್ಕೆ ಕಂದ.
ನಿನಗೆ ಪ್ರೀತಿಯೇನೋ ಮರಣದೊಸಗಿ ಕಂದ ಕಂದ.
ಹೋಗ್ತೇನೆ ತಾಯಿ ರಣಕ್ಷೇತ್ರಕ್ಕೆ.
ಮಗನೇ
ಕೌರವರೆನ್ನುವಂತ ಕುರಿಗಳ ಕತ್ತನ್ನ ಕತ್ತರಿಸಿ ಬಿಸಾಡಿ ಬರ್ತೇನೆ.
ಅಭಿಮನ್ಯು, ನನ್ನ ಮುದ್ದು ಕಂದನಾದ ನಿನಗೆ ಯಾಕಾಗಿ ಆದರೂ ಇಂಥ ಬುದ್ಧಿ ಬಂತೋ ನಾನಂತೂ ತಿಳಿಯೆ.
ಯಾಕೆ?
ನೀನೇನು ತಿಳುವಳಿಕೆ ಇಲ್ಲದವನಲ್ಲ.
ಆ
ಮತಿವಂತನಾದ ನೀನಿಂದು ರಣಕ್ಷೇತ್ರಕ್ಕೆ ಹೋಗಲು ಬಯಸಿದ್ದೀಯಂತಾದ್ರೆ ಯಾವತ್ತೂ ತನ್ನ ಪ್ರಾಣವನ್ನ ಕಳೆದುಕೊಳ್ಳುವುದಕ್ಕೆ ಇಲ್ಲ, ಪ್ರೀತಿಸುತ್ತೀಯ ಎನ್ನುವ ಶಂಕೆ ತಲೆದೋರುತ್ತಾ ಇದೆ ಮಗ.
ಆ ಹ್ಮ್ ಯಾಕಮ್ಮ?
ಯಾವ ವ್ಯಕ್ತಿಯೇ ಆಗಲಿ ಹೊರೆಯೊಂದನ್ನ ಹೊರಬೇಕು, ತನ್ನ ಕೊರಳಿನ ತ್ರಾಣ ಎಷ್ಟಿದೆ ಎನ್ನುವುದನ್ನರಿತು ಹೊರಬೇಕು ಮಗು.
ಖಂಡಿತವಾಗಲು.
ಅದಕ್ಕೂ ಮಿಗಿಲಾದ ಹೊರೆಯನ್ನ ಶಿರದ ಮೇಲಿಟ್ರೆ ಏನಾಗ್ತದೆ ಹೇಳು?
ಗೋಣು ಮುರಿತದೆ ತಾಯಿ.
ಪ್ರಾಣವನ್ನ ಕಳೆದುಕೊಳ್ಳುವ ಸ್ಥಿತಿಯಲ್ವೇನು ಮಗ?
ನಿಜವಾಗಲು.
ಮಗು, ರಣಕ್ಷೇತ್ರ ಎನ್ನುವುದು ಅಷ್ಟು ಸುಲಭ ಸಾಧ್ಯವಾದುದಲ್ಲ.
ಅಮ್ಮ. ಏನು ಮಹಾ?
ಅತಿರಥ ಮಹಾರಥ ಷಡುರಥರೆಂದೆನಿಸಿಕೊಂಡವರೆಲ್ಲ ರಣಭೂಮಿಯಲ್ಲಿದ್ದಾರೆ. ಅಂತಹ ಕರ್ಣಾದ್ಯರನ್ನ ಜಯಿಸುವುದು ಸಾಧ್ಯವೇ?
ಬಿಡು ಬಿಡು ತಾಯ ತಡಿಗ ಕರ್ಣಾದ್ಯರು ಅವರ ಉರವರ
ಸರಸವ.
ಸಮರ ಕಂದ.
ಕಲಶ ತರಳನಾಗಿಲ ಅಪವಗರಿದು ಕಂದ ಕಂದ.
ಕಂದ.
ಹಿರಿಯ ತಂದೆ ಅಂಜಲಾಕ ಕಂದ ಕಂದ.
ಹಿರಿಯ ತಂದೆ ಅಂಜಾನ್ಯಾಕೋ?
ಕಂದ ಮುಂದೆ ಬರುವ ಮುಂದೆ ಬರುವ ಕಂದ ಕಂದ ಕಂದ.
ಏತಕ್ಕಿಂತ ಬುದ್ಧಿ ಬಂತು ಕಂದ ಕಂದ.
ಬಾ.
ಅಭಿಮನ್ಯು, ಅಭಿಮಾನ ಪ್ರತಿಷ್ಠೆ ಪ್ರತಿಯೊಬ್ಬರಿಗೂ ಇರಲೇಬೇಕಾದ್ದು ಕಂದ.
ಮತ್ತೆ?
ಕುಲದ ಗೌರವವನ್ನು ಉಳಿಸುವಲ್ಲಿ ಹೆಣಗಾಡುವವನೇ ಕುಲಪುತ್ರ ಎಂದೆನಿಸಿಕೊಳ್ತಾನೆ.
ಖಂಡಿತವಾಗಲು.
ಏನು ನನ್ನ ಮಗ ಅಭಿಮನ್ಯು ಯುದ್ಧವನ್ನೇ ಮಾಡಬಾರದು ಎಂದಾಡುವವಳು ನಾನಲ್ಲ.
ಮತ್ತೆ?
ಈ ಹಿಂದೆ ಭೀಷ್ಮಾಚಾರ್ಯರಲ್ಲಿ ದುರ ಸಂಭವಿಸಿದಾಗ ನಾನೇ ನಿನ್ನನ್ನ ಉರಿದುಂಬಿಸಿ ಆಶೀರ್ವದಿಸಿ ಕಳುಹಿಕೊಟ್ಟವಳು.
ಹಾಗಾಗಿ ಭಾರತರತ್ನ ಬಿರುದಿಗೆ ಪಾತ್ರನಾಗಿದ್ದೇನೆ ತಾಯಿ.
ಮಗ, ಈ ದಿನದ ಯುದ್ಧ ಯಾರಲ್ಲಿ?
ಅಮ್ಮ,
ಚಾಪ ದುರ್ಜಯರೆಂದೆನಿಸಿಕೊಂಡಿರುವ ದ್ರೋಣಾಚಾರ್ಯರಲ್ಲಿ.
ಅಮ್ಮ,
ಶಾಪವನ್ನ ಕೊಟ್ಟು ಒಂದು ಕುಲವನ್ನ ನಾಶ ಮಾಡುವಂತ ಯೋಗ್ಯತೆ ಇದ್ದವರು.